ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ನಮ್ಮ ಯಜಮಾನ್ರು ಚೀಟಿ ಇಟ್ಕೊಂಡು ಕಾಯ್ತಿದ್ರು. ಚೀಟಿ ಪಿಕ್ ಮಾಡಿ ನೋಡಿದ್ರೆ ಇಬ್ರು ಅಡುಗೆ ಮಾಡೋದು ಅಂತ ಬರ್ದಿತ್ತು. ನೋಡಿ ತುಂಬಾನೇ ಖುಷಿ ಆಯಿತು. ಯಾಕೊತ್ತಾ, ಇನ್ನೊಂದು ಚೀಟಿನಲ್ಲಿ ಅವರೊಬ್ಬರೇ ಅಡುಗೆ ಮಾಡೋದು ಅಂತ ಬರ್ದಿತ್ತು. ನಮ್ಮ ಯಜಮಾನ್ರನ್ನೇ ಕೇಳಿದೆ ಏನು ಅಡುಗೆ ಮಾಡಲಿ ಅಂತ. ಅವರು ಟೊಮೊಟೊ ಗೊಜ್ಜು ಮಾಡು ನೀನು ಅಂತ ಹೇಳಿದ್ರು. ನಾನಿಲ್ಲಿ ಟೊಮೊಟೊ ಗೊಜ್ಜಿಗೆ ಯಾವುದೇ ಥರ ಮಸಾಲೆನೂ ಹಾಕ್ತಿಲ್ಲ, ಆದಷ್ಟು ಸಿಂಪಲ್ ಆಗಿ ಮಾಡ್ತಿದ್ದೀನಿ. ನೀವೊಂದ್ಸಲ ಈ ಥರ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಟೊಮೊಟೊ ಗೊಜ್ಜು. ಈ ಕಡೆ ನಾನು ಗೊಜ್ಜು ಮಾಡ್ತಿದ್ರೆ ನಮ್ಮ ಯಜಮಾನ್ರು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ನನ್ನ ಹುಡುಗಿ ಗೊಜ್ಜು ಮಾಡ್ತಾ ಇದ್ಲು. ನಾನಿಲ್ಲಿ ಈರುಳ್ಳಿ ಮೊಟ್ಟೆ ಬೋಂಡ ಮಾಡೋಣ ಅಂತ ಎಲ್ಲದನ್ನು ಕೂಡ ಚಿಕ್ಕ ಚಿಕ್ಕಾಗಿ ಹೆಚ್ಚುತ್ತಾ ಇದ್ದೆ. ಈರುಳ್ಳಿ, ಸಾಂಬಾರ್ ಸೊಪ್ಪು ಅಷ್ಟೇ, ಜಾಸ್ತಿ ಏನು ಹೆಚ್ಚಿಲ್ಲ. ಮತ್ತೆ ಮೆಣಸಿನ್ಕಾಯಿ. ಇವರು ಟೊಮೊಟೊ ಗೊಜ್ಜನ್ನ ಟೇಸ್ಟ್ ಮಾಡಿ ಹೇಳಿ ಅಂದ್ಲು. ಸ್ವಲ್ಪ ಹುಳಿ ಹುಳಿಯಾಗಿತ್ತು, ಚೆನ್ನಾಗಿತ್ತು ರೈಸ್ ಜೊತೆ ತಿನ್ನೋದಕ್ಕೆ. ಅದಾದ್ಮೇಲೆ ಈರುಳ್ಳಿ ಮೊಟ್ಟೆ ಬೋಂಡ ಮಾಡೋದಕ್ಕೆ ಮೊಟ್ಟೆ ಬಿಡಿಸ್ಕೋಬೇಕಲ್ವಾ? ಯಾರು ಬೇಗ ಬಿಡಿಸ್ತಾರೆ ನೋಡೇ ಬಿಡೋಣ, ಇಬ್ರು ಬಿಡಿಸೋಣ ಅಂತ ಬಿಡ್ಸಕ್ಕೆ ಸ್ಟಾರ್ಟ್ ಮಾಡ್ದು. ನೋಡಿದ್ರೆ ನಾನೇ ವಿನ್ ಆಗಿದ್ದು.
ನಾನೇ ಅಯ್ಯೋ ಪಾಪ ಅಂತ ಬಿಟ್ಕೊಟ್ಟಿದ್ದು.
ಬಾರಿ ಬಿಟ್ಕೊಟ್ಬಿಟ್ಟೆ. ಬಾ, ಈರುಳ್ಳಿ ಮೊಟ್ಟೆ ಬೋಂಡ ಹೇಗೆ ಮಾಡೋದು ಅಂತ ಹೇಳೋಣ. ಎಲ್ಲ ಕಟ್ ಮಾಡ್ಕೊಂಡಿರ್ತೀವಲ್ವಾ, ಮೊಟ್ಟೆನೂ ಸಣ್ಣದಾಗಿ ಕಟ್ ಮಾಡಿ ಉಂಡೆ ಥರ ಮಾಡಿ ಆಯಿಲ್ಗೆ ಬಿಡೋದಷ್ಟೇ. ಮೊಟ್ಟೆ ಬೋಂಡ ರೆಡಿ.
ಇವ್ರು ಮಾಡಿದ ಈರುಳ್ಳಿ ಮೊಟ್ಟೆ ಬೋಂಡ ಅಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು. ಅಡುಗೆ ಎಲ್ಲ ಆಯಿತು, ಇಬ್ರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಮನುಷ್ಯನ ಸಮಸ್ಯೆಗಳಿಗೆ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಅವನು ಅದೃಷ್ಟಕ್ಕಿಂತ ಹೆಚ್ಚಿನದನ್ನು ನಿರೀಕ್ಷಿಸುತ್ತಾನೆ ಮತ್ತು ಎರಡನೆಯದು ಸಮಯಕ್ಕಿಂತ ಮುಂಚಿತವಾಗಿಯೇ ಬಯಸುತ್ತಾನೆ. ತಪ್ಪು ಹೆಜ್ಜೆ ಇಡುವುದು ಸಹಜ, ಬೇಗ ಎಚ್ಚೆತ್ತಿಕೊಳ್ಳುವುದು ಬುದ್ಧಿವಂತಿಕೆ. ತಪ್ಪಾದಾಗ ಕೊರಗುವುದಕ್ಕಿಂತ ಮುಂದೆ ತಪ್ಪಾಗದಂತೆ ನೋಡಿಕೊಳ್ಳುವುದು ಅತ್ಯುತ್ತಮ. ಎಲ್ಲರ ದಿನ ಶುಭವಾಗಲಿ, ಎಲ್ಲರೂ ಖುಷಿಯಾಗಿರಿ.